ಹಲೋ ಹಾಯ್ ನಮಸ್ಕಾರ. ಟ್ರಿಪ್ಪಿನ ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನೋಡಿ ಈಗ ಮತ್ತೆ ಹೊರಟಿದ್ದೀವಿ. ಅಲ್ಲಿಂದ ಹೊರಟು ಸೀದಾ ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಪ್ರಪಂಚ ಅತ್ಯಂತ ಎತ್ತರದ 161 ಅಡಿ ಪಂಚಮುಖಿ ದೇವಸ್ಥಾನ ಎತ್ತರ ಇದೆ. ಆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಅಂತಂದೇಳಿ ನಾನು ಇಲ್ಲಿಂದ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗರಿಗೆ ಆಟದ ವಸ್ತುಗಳನ್ನ ತೊಗೊಂಡಿದ್ದೀವಿ. ಅವನು ಆಟ ಆಡ್ತಾ ಅಲ್ಲೇ ಹಿಂದ್ಗಡೆ ಕೂತಿದ್ರು. ನಾನು ನಮ್ಮ ತಾಯಿ ಹಿಂದ್ಗಡೆ ಕೂತು ಬಂದ್ವಿ. ನೋಡಿ ಈಗ ಅಲ್ಲೇ ಬಂದ್ವಿ. ನಾವೇ ನೋಡಿದ್ವಿ, ನಮ್ಮ ತಾಯಿ ನಮ್ಮ ಅಪ್ಪಾಜಿ ನೋಡಿರಲಿಲ್ಲ. ನಾನು ಫಸ್ಟ್ ನಮ್ಮ ತಂಗಿ ನನ್ನ ಮಗಳ ಬರ್ತಡೇ ಅವತ್ತಿನ ದಿನನೇ ಹೋಗಿದ್ವಿ, ನೋಡ್ಕೊಂಬಂದಿದ್ವಿ. ಹಂಗೆ ನಾವೇನು ಮೇಲ್ಗಡೆ ನಮ್ಮ ತಾಯಿ ಜೊತೆಗೆ ಅಷ್ಟೇ ಹೋದೆ. ನೋಡಿರಿ ಇದೇ ನೋಡಿ ಅತಿ ಎತ್ತರದ ವಿಶ್ವದಾದ್ಯಂತ ಎತ್ತರ ಪಂಚಮುಖಿ ಆಂಜನೇಯ ದೇವಸ್ಥಾನ. ನಾವು ಅಲ್ಲಿ ಒಂದು ಸ್ವಲ್ಪ ಮಕ್ಕಳು ಕಬ್ಬಿನ ಹಾಲು ಕುಡಿದ್ರು, ಅವರು ಪಾನಿಪುರಿ ತಿಂದರು. ನಾವು ಒಂದು ಸ್ವಲ್ಪ ಚುರುಮುರಿ ಮಂಡಕ್ಕಿ ಬಜ್ಜಿ ನಾನು ನಮ್ಮ ತಾಯಿ ನಮ್ಮ ಮನೆಯವರು ತಿಂದ್ವಿ. ತಿಂದು ಅದನ್ನು ನೋಡಿಕೊಂಡು ನಾವು ಮನೆ ಕಡೆ ಅತ್ತ ಪ್ರಯಾಣ ಬೆಳೆಸಿದ್ವಿ. ಇದಿಷ್ಟೇ, ಜಾಸ್ತಿ ಲೆಂತ್ ಏನಿಲ್ಲ. ನನ್ನ ಮಗಳು ಸ್ವಲ್ಪ ಕುದುರೆ ಮೇಲೆ ಹತ್ತಿದ್ಲು. ವೀಡಿಯೋ ಮಿಸ್ ಆಯಿತು ಅಂದ್ಕೊತೀನಿ. ಅದರದ್ದು ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಫೋಟೋ ತೆಗ್ದಿದ್ದೀನಿ. ಅವರೇ ನಾವೇ ದುಡ್ಡೇನು ಕೊಡಲಿಲ್ಲ, ಅವರೇ ಕೊಡಿ ಇಲ್ಲಿ ಅಂತಂದೇಳಿ ಹತ್ಸಿ ಅವಳೊಂದು ಸ್ವಲ್ಪ ಅಡ್ಡಾಡಿಸಿ ಕೊಟ್ಟರು. ಕುದುರೆ ಕಾಣಿಸ್ತಾ ಇತ್ತಲ್ಲ ಅಲ್ಲಿ, ಅಲ್ಲಿ ಹತ್ಸಿದ್ವಿ ಅವಳನ್ನ. ವೀಡಿಯೋ ಸಿಕ್ಕರೆ ಹಾಕ್ತೀನಿ ಇದರಲ್ಲೇ. ನೋಡಿ ಎಷ್ಟು ಅತಿ ತುಂಬ ಎತ್ತರವಾದ, ಹಿಂಗೆ ನೋಡಬೇಕು ಗೋಣತ್ತಿ ತುಂಬ ಚೆನ್ನಾಗಿತ್ತು. ಹೋಗಿ ಎಂಜಾಯ್ ಆಯಿತು. ಸಾಯಂಕಾಲ 6 ಗಂಟೆ ಆಯಿತು ನಾವು ಮನೆ ಬರೋ ಅಷ್ಟರಲ್ಲಿ. ಸಾಯಂಕಾಲ 6 ಗಂಟೆ ಇಲ್ಲಿ ಮನೇಲಿ ಬಂದ್ವಿ. ಕೆಳಗಡೆ ನೋಡಿ ಈ ರೀತಿ ಹೂವಿನಿಂದ ಒಂಥರ ಡಿಸೈನು. ನಾನು ನಮ್ಮ ತಾಯಿ ಅಷ್ಟೇ ಮೇಲ್ಗಡೆ ಹೋಗಿದ್ದು, ಅಪ್ಪಾಜಿ ಅಲ್ಲೇ ಕೆಳಗಿಂದನೇ ನೋಡ್ತಾ. ಅದು ಮೇಲ್ಗಡೆ ಹೋಗ್ಬೇಕಾದ್ರೆ 10 ರೂಪಾಯಿ ಕೊಡಬೇಕು. ಈ ರೀತಿ ಕಟ್ಟಿದ್ದಾರೆ ಅಲ್ಲೆಲ್ಲ. ಫಸ್ಟ್ ನಾವು ಹೋದಾಗೆಲ್ಲ ಇದು ಏನೂ ಇರಲಿಲ್ಲ, ಈಗೆಲ್ಲ ಆ ರೀತಿ ಮಾಡಿದ್ದಾರೆ. ಒಳಗಡೆ ಅಭಿಷೇಕ ಮಾಡಿಸೋರು ಅವರು ಇವರು ಇದ್ದೇ ಇರ್ತಾರೆ. ನೀವು ಒಂದ್ಸಲ ಇಲ್ಲೇ ಕುಣಿಗಲ್ ತಾಲೂಕು ಅಲ್ಲೇ ಬರುತ್ತೆ, ಕುಣಿಗಲ್ ಹತ್ರ, ದೂರ ಏನಿಲ್ಲ. ಇದು ಹೂವಿನ ಹಾರ ಮತ್ತು ಬಾಲ ಆಗಿರ್ಬೋದು, ಆಂಜನೇಯಂದು ಒಂದು ರೀತಿ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಹಸುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಕಡೆ ತೋರಿಸ್ತಾ ಇದ್ದೀನಲ್ಲ ಅಲ್ಲಿ. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye bye.